ನಮಸ್ಕಾರ ಎಲ್ರಿಗೂ, ನಮಸ್ತೆ. ನಾನು Pandurang Naik, Basava Acu Academy healer. So upcoming May ಫೋರ್ಟೀನಿಂದ ನಿಮ್ಗೆಲ್ಲರಿಗೂ ಗುರುತಿರೋ ಹಾಗೆ colortherapy ಕನ್ನಡದಲ್ಲಿ ಕೋರ್ಸ್ ಬರ್ತಾ ಇದೆ. ಈ ವರ್ಷದ colortherapy ಕೋರ್ಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬೇಸಿಕ್ ಲೆವೆಲ್ಲಿ ಮತ್ತು ಅಡ್ವಾನ್ಸ್ ಲೆವೆಲಲ್ಲಿ. ಈ ಕಲರ್ ಥೆರಪಿಯಿಂದ ನೀವು ಏನು ಮಾಡ್ಬೋದು? You can make wonders in your life. ಯಾವ ಥರ? ಚಿಕ್ಕ ಮಕ್ಕಳನ್ನ ಹಿಡ್ಕೊಂಡು ಹಿರಿಯರವರೆಗೆ, ಶರೀರದ ಸಮಸ್ಯೆ ಹಿಡ್ಕೊಂಡು ಮಾನಸಿಕ ಸಮಸ್ಯೆವರೆಗೆ, ಚಿಕ್ಕ ಪ್ರಾಬ್ಲಮ್ ಹಿಡ್ಕೊಂಡು ಗಂಭೀರ ಸಮಸ್ಯೆಗಾಗಿ ಎಲ್ಲದಕ್ಕೂ ನೀವು ಉತ್ತರವನ್ನು ಕಂಡ್ಕೋಬಹುದು. ಯಾವುದರಿಂದ? ಬ್ಯೂಟಿಫುಲ್ ಕಲರ್ಸ್ ಇಂದ. ಇದು ನೋಡಿ, is your physical elements colours. ಹಾಗೆ ಇದು metaphysical element colours. This is physical element colours, metaphysical element colours. With these colours ನೀವು ನಿಮ್ಮ ಕುಟುಂಬವನ್ನು ಔಷಧದಿಂದ ಮುಕ್ತ ಮಾಡಬಹುದು. ಅದು ಹೇಗೆ? ಆ, ನಾನು ಒಂದು ಸಿಂಪಲ್ ಇವತ್ತು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಕೆಲವರಿಗೆ ಸಮಸ್ಯೆಗಳಿರ್ತವೆ. ಏನು? ನೈಟ್ ಡ್ಯೂಟಿ. ಇವಾಗ ತುಂಬಾ ಜನ ರಾತ್ರಿ ಡ್ಯೂಟಿ ಮಾಡ್ತಾರೆ. ರಾತ್ರಿ ಡ್ಯೂಟಿ ಮಾಡ್ಬೇಕಂದ್ರೆ ಏನ್ ತೊಂದರೆ ಇರುತ್ತೆ ಅವ್ರಿಗೆ? ಅವ್ರಿಗೆ ನಿದ್ದೆ ಕಾಯಬೇಕು. ಆ, ನಿದ್ದೆಯನ್ನು ಕಂಟ್ರೋಲ್ ಮಾಡಬೇಕು. ಹೇಗೆ ಕಂಟ್ರೋಲ್ ಮಾಡ್ತಾರೆ ನಿದ್ದೆನ? ಕೆಲವೊಬ್ರು ತುಂಬಾ ಬೇರೆ ಬೇರೆ ವಿಧಾನಗಳನ್ನ ಅನುಸರಿಸ್ತಾರೆ. ಏನಂದ್ರೆ, ನಾನು ತುಂಬಾ ನೋಡಿರೋ ಜನರಲ್ಲಿ ಕೆಲವರು ಗುಟ್ಕ ಹಾಕೋತಾರೆ. ತುಂಬಾ ನೈಟ್ ಡ್ರೈವರ್ಸ್ ಅನ್ನು ನೋಡಿದ್ದೀನಿ ನಾನು. ಡ್ರೈವರ್ಸ್ ಅನ್ನಿ ಅಥವಾ ಇವಾಗ ನೈಟ್ ತುಂಬಾ ಇವಾಗ ಮೆಟ್ರೋ ಸಿಟಿ ಅಂತ ಬಂದಾಗ ಅಲ್ಲಿ ಮಾಡುವ I T department ಅಲ್ಲಿ ಮಾಡೋ ಕೆಲಸಗಾರರು, ಅವ್ರಿಗೆ ಬೇರೆ ಬೇರೆ ಒಂಥರ ಹ್ಯಾಬಿಟ್ಸ್ ಇರ್ತವೆ ಟು ಕಂಟ್ರೋಲ್ the sleep. ಅವ್ರಿಗೆ ಒಂದು ಸಿಂಪಲ್ ಐಡಿಯಾ ಹೇಳ್ತೀನಿ color therapy. Take this. This is for what? Wind energy. ನಿಮ್ಮ ವಾಯುತತ್ವ ಕಡು ನೀಲಿ ಬಣ್ಣ. ಇದನ್ನ ಏನ್ ಮಾಡ್ತೀರಾ? ನಿಮ್ಮ ವಾಯುತತ್ವ ಎಡಗೈ ಕಿರುಬೆರಳಲ್ಲಿ ಇದು ನಿಮ್ಮ ವಾಯುತತ್ವವನ್ನು ಬಿಂಬಿಸುತ್ತೆ. ಏನ್ ಮಾಡಿ? ಜಸ್ಟ್ ಉಗುರು ಕೆಳಗಡೆ ಒಂದು dark blue, just one dot. ಇದೇನ್ ಸಹಾಯ ಮಾಡುತ್ತೆ? ನಿಮ್ಮಲ್ಲಿ ಆ ಒಂದು ವಾಯುತತ್ವನ ತಗೊಂಡ್ಬರುತ್ತೆ. ಇದನ್ನ ಏನಾಗತ್ತೆ, ನೀವು ರಾತ್ರಿ ನಿಮ್ಮ ನಿದ್ದೆಯನ್ನ ತಡೆ ಹಿಡಿಬಹುದು. ತುಂಬಾ ಸಹಾಯ ಆಗುತ್ತೆ, specially for drivers, night workers. Give a try for this. So ಇದೇ ತರ ಈ ಕಲರ್ಸ್ ಅಲ್ಲಿ ನೀವು ವಂಡರ್ಸ್ ಅನ್ನು ಕ್ರಿಯೇಟ್ ಮಾಡಬಹುದು. ನಿಮ್ಮ ಶರೀರದ ಯಾವುದೇ ತರ ಚಿಕ್ಕ ಪುಟ್ಟ ಕಾಯಿಲೆಯಿಂದ ಹಿಡ್ಕೊಂಡು ಗಂಭೀರವಾದ ಕಾಯಿಲೆ up to diabetes, cancer level ಅಲ್ಲಿ ಕೂಡ ನೀವು ಕಲರ್ ಥೆರಪಿಯಿಂದ ಗುಣಮುಖರಾಗಬಹುದು. ಯಾವುದೇ ವಯಸ್ಸಿನ ನಿರ್ಬಂಧವಿಲ್ಲ. ಚಿಕ್ಕ ಮಕ್ಕಳನ್ನು ಹಿಡಿದುಕೊಂಡು ಹಿರಿಯರಲ್ಲಿ ಕೂಡ ನೀವು ಇದನ್ನು ಪ್ರಯೋಗಿಸಬಹುದು. ಆ, ನಿಮ್ಮ ಶರೀರದ ಕಾಯಿಲೆ ಜೊತೆ ನಿಮ್ಮ ಮಾನಸಿಕ ಕಾಯಿಲೆಗಳನ್ನು ಇದರಿಂದ ನೀವು ಗುಣಪಡಿಸಬಹುದು. ಸೊ ಆದ್ದರಿಂದ ಇವಾಗ ಎಲ್ಲರೂ ನಿಮ್ಗೊಂದು ಸ್ವರ್ಣ ಅವಕಾಶ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಲರ್ ಥೆರಪಿನ ಕಲೀಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ ಬಸವ ಅಕ್ಯೂ ಅಕಾಡೆಮಿಯಲ್ಲಿ. ಮೇ ಹದಿನಾಲ್ಕನೇ ತಾರೀಕು ನೋಟ್ ಮಾಡ್ಕೊಳ್ಳಿ. Please join the color therapy course and learn this wonderful science.